4:30 ಆಗೈತೆ ರೀ. ಬಟ್ ಕ್ಲೌಡ್ ಫ್ರೇಮದ್ದು ವರ್ಕ್ ಹೆವಿ ಇತ್ತು. ಇವತ್ತು 4 ಲೈವ್ ಕ್ಲಾಸ್ ತೊಗೊಂಡೇನಿ. ಹಿಂಗಾಗಿ ಏನಾಗೈತೆ ಅಂತಂದ್ರೆ ಹೆಂಗೆ ಪರ್ಫೆಕ್ಷನ್ ನನಗೆ ಯಾಕೆ ಬರಂಗಿಲ್ಲ ಅಂತ ನಾ ಮಾಡಿದ್ದೇವಮ್ಮ, ಅಗ್ದಿ ರುಚಿಯಾಗಿತ್ತು. Welcome back to channel ಮುದ್ದು ವೀಕ್ಷಕರೇ. ಅಂದಂಗೆ ನಿಮ್ಮ ವ್ಲಾಗ್ಸ್ ಡೈಲಿ ಬೇಕು ಆ್ಯಂಡ್ ಒಂದಿನ ಬಿಟ್ಟು ಒಂದಿನ ಬೇಕು, ಕೆಳಗಡೆ ಕಮೆಂಟ್ ಸೆಕ್ಷನ್ ಹೇಳಿ. ಟ್ರೈ ಅಂತೂ ಮಾಡ್ತೀವಿ, ನೋಡೋಣ ಹೆಂಗಾಗ್ತೈತಿ. Because routine ತುಂಬಾ ಹೆಕ್ಟಿಕ್ ಆಗಿರೋದ್ರಿಂದ ರೆಗ್ಯುಲರಾಗಿ ವ್ಲಾಗ್ಸ್ ಬರ್ತಾ ಇಲ್ಲ. ನೋಡೋಣ ಬರ್ರಿ. Welcome back. Very good morning ಎಲ್ಲ ಮುದ್ದು ವೀಕ್ಷಕರೇ. ಆ್ಯಕ್ಚುಲಿ ಐಶ್ವರ್ಯ ಅಂದು delivery ಇವತ್ತಿಲ್ಲ ನಾಳೆ ಆಗಬಹುದು. ಸೊ ನೋಡಿದ್ರಿ, ಮೋಸ್ಟ್ಲಿ ನಿನ್ನೆ ವ್ಲಾಗ್ನ ಕಂಟಿನ್ಯೂ ಮಾಡತ್ತನೋ ಏನೋ ಇಲ್ಲ, ನನಗೂ ಗೊತ್ತಿಲ್ಲ. ಏನು ಹೊಸ ವ್ಲಾಗ್ ಆಗಿ ಇದನ್ನು ಹಾಕತ್ತೇನೋ. ಸೊ ಬರ್ರಿ, let's see. ಕೂಸ್ ನೋಡಕ್ಕೆ ಬರತ್ತಾನ. ಲಿಲಿ ಅವರೇ ಎಲ್ಲಿ ಹೋಗಿದ್ರಿ? ಲಿಲ್ಲಿ ಅವರೇ ಎಲ್ಲಿ ಹೋಗಿದ್ರಿ ಬೇಡ?
ಬಿಸಿ ಮಾಡ್ಲಿ ಪರೋಟ.
ಕೊಡ. 12 ಆಗೈತಿ, ಈಗ ನಾಷ್ಟ ಮಾಡತ್ತೀನಿ. ಬಟ್ ನೋಡ್ರಿ, ನಾಷ್ಟದ ಮಸ್ತ್ ಆಲೂ ಪರೋಟ ಆ್ಯಂಡ್ ಮೂಲಿ ಪರೋಟ, ಮೂಲಂಗಿ ಪರೋಟ. ಐಶ್ವರ್ಯ ನೋಡ್ರಿ ವರ್ಕೌಟ್ ಮಾಡತ್ತಾಳ, delivery ಈಸಿ ಆಗಲಿ ಅಂತ. ಗುಲಿ ಕೂಸ್ ವರ್ಕೌಟ್ ಮಾಡಕ್ಕೆ ಕೊಡು ಕೂಸ್ ಅಂತ ತ್ರಾಸ ಕೊಡಬಾರ್ದು ಬಂದು ಬಂದು ಆಕಿಗೆ. ಹಂಗ್ಯಾಕೆ ತ್ರಾಸ ಕೊಡ್ತೀಯ ಆಕಿಗೆ?
ನೀವು ತ್ರಾಸ ಕೊಡೋದು.
ನಾ ಎಲ್ಲಿ ತ್ರಾಸ ಕೊಟ್ಟೆ? ನಾ ಏನು ದುಕ್ಷಿದ ಏನು ಮಾತಾ ಗೊತ್ತನ್ರಿ, ಈಗ ಟೆರಸ್ ಮೇಲೆ ಅಲ್ಲಿ ಹಸಿ ಐತೆಲ್ಲ.
ನಂಗೆ ಇಲ್ಲಿ ನೆನಪ ಇಲ್ಲ ಬಿಡ, ನಂಗೆ ಆರಾಮ್ ವಾಕ್ ಮಾಡೋದು.
ಹೇಳಾಕತ್ತೇನು ಪೂರ್ತಿ ಅದು ಮುಗಿದ ಮೇಲೆ ದೊಡ್ಡದು ವಾಕ್ ಮಾಡಕ್ಕೆ ಭಾರಿ ಆಕತ್. ಪೂರ್ತಿ ವರ್ಕ್ ಮುಗಿದ ಮೇಲೆ ರಾತ್ರಿ ಊಟ ಆದ್ಮೇಲೆ ಒಂದು 15-20 ನಿಮಿಷ ವಾಕ್ ಮಾಡಕ್ಕೆ ಹೋಗ್ಬೋದು ಅಲ್ಲಿ. ಕ್ಲಾಸ್ ಬಿಸಿ ಬಿಸಿ ಕಾಫಿ ನೋಡಕ್ಕೆ ಬಂದು ಏನು ನಡ್ದತ್ತಂತ ಮಳೆ ಬರಾಕತ್ ಬಿಡುತ್ತೆ. ಸೊ ಫೈನಲಿ ನೀರು ನೋಡ್ರಿ, ನಮ್ಮ ಇಂಜಿನಿಯರ್ಗೆ ಹೇಳಿ ಹೇಳ ಸಾಕಾಗಿತ್ತು. ಬಟ್ ದೇವ್ರ ಅಂದ ತಡಿಪ ನಾನು ಮಳೆ ಮಾಡಿಸ್ಕೊಡ್ತೇನೆ ಅಂಥೇಳಿ. ಏನಾಕತ್ತಿಲ್ಲ ಅಂದ್ರೆ
ಲಾಸ್ಟ್ ಸಿಸೇರಿಯನ್ ಮಾಡ್ತಾರ.
ದೊಡ್ಡದಾಕೊಂತ ಹೋಗೋದು ಕೂಸಂಗ ಹಂಗ.
ಅಲ್ವಾ ತಂಗಿ, ನನ್ಗೆ 9ರಾಗ ಇನ್ನೂ ಬಿದ್ದಿಲ್ಲ ಅಂತ. 9 ಇನ್ನೂ ಮುಗಿದಿಲ್ರಿ, 9ರಾಗ ಈಗ ಬಿದ್ದತ್ರಿ. ಯಾರಾದ್ರೂ ನಾನು
9 36 ರೀ, 36.
ನನಗೆ ತಲೆ ಕೆಟ್ಟ. ತಾಯಿ ಮತ್ತು ಡಾಕ್ಟ್ರ್ ಏನಂದ್ರೆ
ಈಗ ಕರಿತಾಳ.
ಎಲ್ಲ ಮುದ್ದು ವೀಕ್ಷಕರೇ, ಇವತ್ತಿನ ಟಿಫಿನ್ ಭಾಳ ಯೂನಿಕ್ ಐತಿ. ಒಂದೆರಡು ಜೋಳದ ವಡಿ ಆ್ಯಂಡ್ ಇದು ಗೊತ್ತೈತಿ ಇದ್ರಾಗ ಪ್ರೋಟೀನ್ ಇಲ್ಲ ಅಂತ, ಬಟ್ ಅವಾಗ ಪ್ರೋಟೀನ್ ಇಲ್ಲ ನಡೀತೈತೆ ಅಂತ ಅಂದ್ಬಿಡೋದು. ಹುಗ್ಗಿ ವಾಸನೆ ಅಂತ ನಾತಾನೆ ಇವರು ಕೊಬ್ಬರಿದು ಒಂದು ಏನೋ ಒಂದು ಸ್ವೀಟ್ ಮಾಡ್ಯಾರ. ಏನು ಸ್ವೀಟ್ ಅದು? ಕೊಬ್ಬರಿ ವಡಿ. ಆ್ಯಂಡ್ ಇಲ್ಲೇ
ಹಸಿ ಕೊಬ್ಬರಿ ಬೆಲ್ಲ.
ಹ್ಞೂ ಹ್ಞೂ ಹ್ಞೂ
ತಿನ್ರಿ, ಯಾರ್ಯಾರು ತಿಂತೀರಿ ತಿನ್ರಿ. ಲೈಕ್ ಅದು ಮತ್ತೆ ನಾನು ಮಾಡಿಸ್ತೇನೆ, ನಾನು ಮಾಡ್ತೇನೆ.
ಹ್ಞೂ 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 ಹ್ಞೂ
ನೆನ್ಪು ಮಾಡಿದ್ರು ಸಾಕು, ಕಾಯಿ ತಂದೇನಿ, ಬೆಲ್ಲ ತಂದೇನಿ.
ಲೆಕ್ಚರ್ ಮಗ ಅಂತ ಪ್ರೂವ್ ಮಾಡಿದ್ ನೋಡು.
ಹೌದಾ?
ಬ್ಯಾಕ್ ಟು ಬ್ಯಾಕ್ 3 ಕ್ಲಾಸ್ ತೊಗೊಂಬಂದೆ ನೋಡು, ಒಂದೊಂದು ತಾಸಿನ.
ಮೂಲಂಗಿ ಸಾರು.
ಮೂರು class.
So nice of you.
But ಹೇಳಿ ನನಗೆ ಸ್ಟಾರ್ಟಿಂಗ್ 1 ಇಯರ್ ಬ್ಯಾಕ್ ಸ್ಟಾರ್ಟ್ ಮಾಡಿದಾಗ ಒಂದು ತಾಸ್ನಾಗ ಸತ್ತಂಗೆ ಎನರ್ಜಿ ಡ್ರೈನ್ ಆಗಿಬಿಡೋದು. ಬಟ್ ಈಗ ಮಾತಾಡಿ ಮಾತಾಡಿ ರೂಢಿ ಆಗೈತೆ. So I can easily take 3 to 4 classes every day. Very good ಬೇಡ. ಮೂಲಂಗಿ ಸಾರು ಬೇಡ.
SQL and the data engineering tools. And again, I was passionate about learning on the Azure workspaces like Azure Databricks, Azure Data Factory, and storage accounts and
And project explanation ಮಾಡುವಾಗ we should not say ಕಿ ಇದು ಏನು ನಾನು ಹಿಂಗೆ ಮಾಡೇನಿ, ಹಂಗೆ ಮಾಡೇನಿ, no. So since I am working in this project, so ಈ ಪ್ರಾಜೆಕ್ಟ್ನಾಗ ನಾವು ಡೇಟಾ ಇಷ್ಟು ಲೋಡ್ ಮಾಡ್ತೀವಿ, ಇಷ್ಟು ಸೈಜ್ ಇರ್ತದೆ, ಸೊ ಇಲ್ಲಿಂದ ಇಲ್ಲಿ ನಾವು ಹಿಂಗೆ ಮಾಡ್ತೀವಿ, ಇಲ್ಲ ಟ್ರಾನ್ಸ್ಫಾರ್ಮೇಷನ್ಸ್ ಬರಿತೀವಿ, ಈ ಲೇಯರ್ನಾಗ ಹಿಂಗೆ ಮಾಡ್ತೀವಿ, this is my roles and daily routine. So ಇದ್ರಾಗ ನೀನು ಡೇಟಾ ಹ್ಯಾಂಡ್ಲಿಂಗು ಹೇಳ್ತಿ, ಶೆಡ್ಯೂಲಿಂಗು ಹೇಳ್ತಿ, ಆ್ಯಂಡ್ ನಿನ್ನ ಕ್ಲಸ್ಟರ್ ಸೈಜ್ ಬಗ್ಗೆ ಹೇಳ್ತಿ. ಸೊ ನಾ ಯಾವಾಗ ಕ್ಲಸ್ಟರ್ ಸೈಜ್ ನೀನು ಕ್ವಶನ್ ಕೇಳಿದ್ನಿ, ಅವಾಗ ನೀನು ನಿನ್ನ ಆನ್ಸರ್ ಸರ್ವರ್ಲೆಸ್ ಇತ್ತು. That is well and good answer ಮಾಡಿದಿ ನೀನು.
ಹ್ಞೂ.
ಬಟ್ ಎಕ್ಸಿಕ್ಯೂಟರ್ ಸೈಜ್ ಹೆಂಗೆ ಇನ್ಕ್ರೀಸ್ ಆಗ್ತವೆ, on what basis, interview may expect, because ನಿನ್ನ ಕರೆಂಟ್ ನಿಂದು ಏನು ಹೈರಿಂಗ್ ಪ್ರಾಜೆಕ್ಟ್ ಇರ್ತೈತಲ್ಲ,
ಪಾಪ ನಾ ಇನ್ನೂ ಅವ್ನು ಕವರ್ ಮಾಡಿಲ್ಲ ಕ್ವಶನ್ಸ್. ಅಂದ್ರೆ ಕ್ವಶನ್ಸಿಗೆ ಲೈವ್ ಸೆಷನ್ ಸ್ಟಾರ್ಟ್ ಮಾಡ್ಯಾವಲ್ಲ, ಇನ್ನೂ ಅಲ್ಲಿ ಮುಟ್ಟಿಲ್ಲ ನಾವು.
ಹೈರಿಂಗ್ ಪ್ರಾಜೆಕ್ಟ್ ಮ್ಯಾನೇಜರ್ ಅವಂಗೆ ಸರ್ವರ್ಲೆಸ್ ಇರಂಗನೇ ಇಲ್ಲ. ಅವಾಗ ನಿಂಗೆ ಎಲ್ಲ ಕಾನ್ಸೆಪ್ಟ್ ಗೊತ್ತಿರಬೇಕು.
ಹ್ಞೂ ಹ್ಞೂ Correct.
ಸ್ಪಾರ್ಕ್ Submit command use ಮಾಡ್ತೀನಿ, ರನ್ ಬಟನ್ ಒತ್ತೀನಿ ಅಂತಂದ ಅವನು. ನಾ ಅಂದೆ okay, but somewhere I felt you by heart ಮಾಡ್ಕೊಂಡು ಬಂದಿರಿ ಅಂತಂತ ಹೇಳಿ. So it should not feel ಅದು.
You have to improve that.
And next level second round ತೊಗೊಳ್ಳೋಣಂತ interview, just be prepared ಅಂತಂದೆ.
ಬೇಡ ಬೇಡ, ಒಂದೇ ಒಬ್ಬರಿಗೆ ಒಂದೇ ಮಾಕ್ ಇಂಟರ್ವ್ಯೂ ಅಂತ ಹೇಳಿ ನಾನು.
ಪ್ಲೇಸ್ ಮಾಡ್ಸುನ್ ಮಾರಾಯ, ಇನಿಷಿಯಲ್ ಇರ್ಬೇಕು.
ಪ್ಲೇಸ್ ಮಾಡಿಸ್ ಇಲ್ಲ, ಹೆಲ್ಪ್ ಮಾಡೋಕೆ ಇಲ್ಲ ಅಂದಿಲ್ಲ ನಾನು. ಅಫಿಷಿಯಲಿ ಒಬ್ಬರಿಗೆ ಒಂದು mock interview.
One Mach interview ಇರಲಿ.
You spent one complete hour, ಹೌದಾ? ಒಂದು ತಾಸು ಪೂರ್ತಿ ಇಂಟರ್ವ್ಯೂ ತೊಗೊಂಡು ನೀನು. ನೇಮ್ಸೇಕ್ ಇಂಟರ್ವ್ಯೂ 10-15 ನಿಮಿಷ ತೊಗೊಂಡಿಲ್ಲ ನೀನು. ಆ್ಯಕ್ಚುಲಿ ಇಂಟರ್ವ್ಯೂ ತೊಗೊಂಡು, ಆ್ಯಕ್ಚುಲಿ ಅಸೆಸ್ಮೆಂಟ್ ಮಾಡಿದೆ ಅವಂದು, ಹೌದಿಲ್ಲ? ಮತ್ತೆ ಓಕೆ, ಈಗ ಎರಡು ಗುಡ್ ನ್ಯೂಸ್ ಅದಾವೆ. ಯಾವ್ದು ಹೇಳಿ ಫಸ್ಟ್? ಒಂದು ಕ್ಲೌಡ್ ಫ್ರೇಮ್ ಒಂದು ಗುಡ್ ನ್ಯೂಸ್ ಐತಿ ಹೇಳಿ. ನಮ್ಗೆ ಇಂಟರ್ನ್ಶಿಪ್ ಮಾಡಕ್ಕೆ ಬಂದಿರೋ ನಾಲ್ಕು ಹುಡುಗರು ಗೊತ್ತೈತಿ, ಅದ್ರಾಗ ಇಬ್ಬರು ಮಂದಿ ಪ್ಲೇಸ್ಮೆಂಟ್ ಆಗೈತೆ.
ಹ್ಞೂ, ಡೇಟಾ ಇಂಜಿನಿಯರಿಂಗ್
ಡೇಟಾ ಇಂಜಿನಿಯರಿಂಗ್ ಪ್ರಾಜೆಕ್ಟ್ನಾಗ ಆ್ಯಸ್ ಅ ಡೇಟಾ ಅನಲಿಸ್ಟ್.
ಅಂಥದ್ದು ಏನು ಮಾಡ್ಸಾತಿಲಿ?
ಅದನ್ನ ಅವ್ರಿಗೆ ನಾನು ಅದು ಇದು end to end migration tool build ಮಾಡತ್ತಿದ್ವಿ ನೋಡಿ ನಾವು ಕ್ಲೌಡ್ ಫ್ರೇಮ್ದಾಗ, ಆಟೋ ಮೈಗ್ರೇಷನ್ ಟೂಲ್.
ಹಾಂ ಹಾಂ
ಅದನ್ನು ಪ್ರಾಜೆಕ್ಟನ್ನ ಎಕ್ಸ್ಪ್ಲೇನ್ ಮಾಡ್ಯಾಳ ಆಕಿ ಇಂಟರ್ವ್ಯೂದಾಗ.
ಸೂಪರ್.
ಆಮೇಲೆ ಆಕಿ ಜಾವಾದನು ಕೋರ್ಸ್ ಇತ್ತು, ಜಾವಾ ಕೋರ್ಸು ಮಾಡಿದ್ಲಕ್ಕೆ. ಸೊ ಅದು ಆಕಿ ರೆಸ್ಯೂಮೆನಾಗಿತ್ತು. ಆಮೇಲೆ ಇಲ್ಲಿ ನಮ್ಮ ಕಡೆ ಇಂಟರ್ನ್ಶಿಪ್ ಮಾಡ್ಯಾಳ, ಅದು ಆಕಿ ರೆಸ್ಯೂಮೆನಾಗಿತ್ತು.
ಹ್ಞೂ
ಸೊ ಆ ಪ್ರಾಜೆಕ್ಟ್ನಾಗ ಎಲ್ಲ ಆಕಿನ ಬಿಲ್ಡ್ ಮಾಡಿದ್ಲಕ್ಕೆ ಒಬ್ಬಾಕಿ ಮುಕ್ತ ಅಂತಿದ್ಲು.
ಹ್ಞೂ ಹ್ಞೂ
ಸೊ ಆಕಿ ಏನೇನು ಬಿಲ್ಡ್ ಮಾಡಿದ್ಲು ಎಲ್ಲ ನಿಮ್ದು end to end SQL server setup, Azure setup, ADF setup ಎಲ್ಲ ಮಾಡಿ ಮೈಗ್ರೇಷನ್ ಮಾಡಿ.
ಹ್ಞೂ ಹ್ಞೂ
ಅರ್ಪಿತಾನು ನಾನು ಒಂದು 3-4 ಸಲ ಅವ್ರ ಜೊತೆ ಕನೆಕ್ಟ್ ಆಗಿ ಪ್ರಾಜೆಕ್ಟ್ ಎಕ್ಸ್ಪ್ಲನೇಷನ್ ಮಾಡಿಸಿದ್ದೆ. ಅದನ್ನೇ ಎಲ್ಲ ಎಕ್ಸ್ಪ್ಲೇನ್ ಮಾಡ್ಯಾಳ ಆಕಿ ಇಂಟರ್ನ್ಶಿಪ್ ಇದು ಇದ್ರಾಗ ಇಂಟರ್ವ್ಯೂನಾಗ. She got selected as a data analyst in Pune.
Super
ಹಂಗೆ ಇಬ್ಬರು ಜನ ಸೆಲೆಕ್ಟ್ ಆಗ್ಯಾರ ಫ್ರಾಮ್ internship, freshers ಇವ್ರು.
super
ಪ್ಲಸ್ ಆಮೇಲೆ ಥರ್ಡ್ ಬ್ಯಾಚ್ದಾಗ ಒಬ್ಬಾಕಿ she has got ಇದು ಟ್ರೈನಿಂಗ್ದಕ್ಕೆ, even she has got selected.
super, good good. Second good news?
Pregnant.
ಹೌದಾ? ನೈಸ್.
All right ಸ್ನೇಹಿತರೆ, ಎಲ್ಲ ಕಡೆ good good or goodest news ಆಗತೈತಿ. ಆ್ಯಂಡ್ ಎಲ್ಲ ದೇವರ ಆಶೀರ್ವಾದ, ಹಿರಿಯರ ಆಶೀರ್ವಾದ, ನಿಮ್ಮ ಆಶೀರ್ವಾದ. ನಿಮ್ಮ ಅಂದ್ರೆ ನನ್ಕಿಂತ ಸಣ್ಣವರಲ್ಲ, ನನ್ಕಿಂತ ದೊಡ್ಡವ್ರು ಇರೋದು. ಸೊ ಎಲ್ಲರಿಗೂ thank you so much.
A few moments later.
Aishwarya, ನಾನು ಬರ್ತೇನೆ ಅಂತ, ಬಟ್ ಟೂ ವೀಲರ್ ಮೇಲೆ it's not advisable. ಇಲ್ಲ ನೋಡ್ರಿ, ಸುಳ್ಳು ಅಂದ್ರೆ ತೋರ್ಸು, ನೀನು ಹೊಟ್ಟಿ ತೋರ್ಸು. ನೋಡ್ರಿ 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 ಮತ್ತೆ ಹಾಂ ಕಾಣ್ತಾ. ಚಲೋ, ನಾನು ಮಮ್ಮಿ ಹೋಗಿ 4:30 ಆಗೈತೆ ರೀ. ಬಟ್ ಕ್ಲೌಡ್ ಫ್ರೇಮದ್ದು ವರ್ಕ್ ಹೆವಿ ಇತ್ತು. ಇವತ್ತು 4 ಲೈವ್ ಕ್ಲಾಸ್ ತೊಗೊಂಡೇನಿ. ಹಿಂಗಾಗಿ ಏನಾಗೈತೆ ಅಂತಂದ್ರೆ ಟೈಮ್ ಸಿಗಲಿಲ್ಲ ಊಟ ಮಾಡೋಕೆ. ಆ್ಯಂಡ್ ಈಗ ಊಟ ಮಾಡೋಣಂತ. ಸ್ವಲ್ಪ ಅನ್ನ, ಮಸ್ತ್ ಮೂಲಂಗಿ ಸಾರು, ಉಪ್ಪಿನಕಾಯಿ, ಒಂದು ಹಪ್ಪಳ ಹಾಕಿ ಕೊಟ್ಬಿಡು. ಆಮೇಲೆ ಬಿಸಿ ಬಿಸಿ ಚಾ ಬಟ್ರ್ ತಿನ್ನೋಣಂತಿದ್ರು. Okay done.
ಎಷ್ಟು ಮಾತಾಡ್ತೀರಿ?
ನೀನಷ್ಟೇನಿಲ್ಲ ಬಿಡ. ಗಂಟೆ 6:30 ಆಗೈತಿ. ಬಿಸಿ ಬಿಸಿ ಚಾ ಕುಡಿಯೋಣಂತ. ಬಿಡು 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 ಬಿಡು
ಬೀಳ್ತೈತೆ ಆಕಾಶ.
ಗುಲ್ಲಿ ಕೂಸ್. ಆಯ್ತು ಸ್ನೇಹಿತರೆ, let's eat bajji.
Bajji? How nonsense.
Bajji, this is dry jamun.
Dry jamun ಚೆನ್ನಾಗಿ ಹುಚ್ಚಿಡ್ದದ.
Yummy.
Yummy yummy ದನ. Thanks to Arpita. Arpita ಅಂದ್ರೆ ಯಾರಂತಂದ್ರೆ ನಮ್ಮ cloud frame skills employee.
Cloud Frame Technologies.
ಹಾಂ, cloud frame technology employee. So ಅವರು ಮೊನ್ನೆ ಜಮಖಂಡಿಗೆ ಹೋದಾಗ ಕವಾ ಕೊಟ್ಟು ಕಳ್ಸಿದ್ದೆ ರೀ. ಸೊ ಏನು ಮಾಡೋನು ಏನು ಮಾಡೋನು ಏನು ಮಾಡೋನು ಅನ್ನಂತಲೇ ಮಮ್ಮಿ ಐಡಿಯಾ ಕೊಟ್ರು, ಜಾಮೂನ್ ಮಾಡಿರಾತ ಅಂತ ಹೇಳಿ. ಸೊ ಇದನ್ನು ಕವಾ ಮಿಕ್ಸ್ ಮಾಡಿ ಜಾಮೂನ್ ಮಾಡಿದೆ. ಈಗ ಪಾಕ್ ರೆಡಿ ಆಗತ್ತದ.
Very nice.
So ಏನು ಮಾಡೋಣ ಅಂತಂದ್ರೆ ಯಾಲಕ್ಕಿ ಜಜ್ಜಿ ಪಾಕ್ನಾಗ ಹಾಕಿ ತಿನ್ನು, ಬಿಟ್ರೆ ಎಲ್ಲ ತಿನ್ನು.
ಇನ್ನೊಂದು ತಿನ್ಲಿ. ಪರನ್ ಜಾಮೂನ್ ಚಲೋ ಆಗ್ಯಾವ. Sugar candies.
Sugar candies.
ಹಿಂಕೊಂಡಿರಲ್ಲ, ಆಮೇಲೆ ಹಿಂಗೆ ಗೊತ್ತಾವ.
ನಾವೇ ಹಿಂಕೊಳ್ಳೋದು ಚಮಚದಾಗ ಬಾಯ ಹಾಕೊಂಡು.
ಹ್ಞೂ, ಹೌದನು?
A few moments later.
ನೋಡ್ತಾರೆ ಈಗ ಪರಿಸ್ಥಿತಿ. ಶೇಂಗ ಬೀಜ ಹೆಂಗದ? ಶೇಂಗ ಬಂದ್ರ ಅಪ್ಪಾರ ಬಂದ್ರ ಅಪ್ಪಾರ ಬಂದ ಹೊಟ್ಟೆ ಉಬ್ಬಿಸ್ಕೊಂಡು ಸರಿ ತೆಗಿತೆ ಸರಿ. ಭಾರಿ ಕಾಮಿಡಿ ಇತ್ತು. ಕ್ಯಾಮ್ರಾ ಆನ್ ಇರ್ಬೇಕಾಯ್ತು ಅದನ್ನು. ಕ್ಯಾಮ್ರಾ ಆನ್ ಇದ್ರೆ ಮಜಾ ಆಗ್ತಿತ್ತು. ಬಾಯಲ್ಲಿ ಮೈಲಿ ಒಂದು ಮಜಾ ತೋರಿಸ್ತೀನಿ ಲಘು ಬಾಯಲ್ಲಿ. ಶೇಂಗ ಬೀಜ ಅಂತ ಹಿಂಗೆ ಪಾಕೆಟ್ ತೊಗೊಂಡು ಪಚ್ ಅಂತ ಹರಿದು ಬಿಡುತ್ತೆ. ಕ್ಯಾಮ್ರಾ ಆನ್ ಇದ್ರೆ ಮಜಾ ಬರ್ತಿತ್ತು ಅದು. ಭಾರಿ ಕಾಮಿಡಿ ಆಗ್ತದೆ. ಹೆಂಗೆ ಬಂದು ಬರ್ತದೆ ಫುಲ್ ಸ್ಟೈಲ್ ಶೇಂಗ ಬೀಜ ಅಂದ್ಮೇಲೆ ಟಪ್ ಅಂತ ಹರಿದು ಬರ್ತದೆ.
ಜಿ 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 ಹಾಂ, ಚೀಲ ಹರಿದೆ ನೋಡ್ಲಿಲ್ಲಿ. ಅದ್ರಾಗ ನಿಂದು ಎಷ್ಟು ಐತೆನ ನೆಲದ ಮೇಲೆ?
2 hours later.
ಯಾರೋ ಬಂದಂಗೆ ಐತಲ್ಲ, ಪಾನಿಪುರಿ ಅಂಗಡಿನ ತಂದು ಬಿಟ್ಟಾರಲ್ಲ.
ಇಡೀ ಬೇಕು ಮಾಡ್ಸೋದ. ಹ್ಞೂ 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 ನೋಡ್ಪ, ನೀ ತ್ರಾಸ ಕೊಡ್ಬೇಡಪ್ಪ.
ನಾ ಅಲ್ಲಿ
ನೀವು ಹೇಳತ್ತಿದ್ದು.
ಈಕೆ ಐಶ್ವರ್ಯಾಗ ಸಂಬಂಧ ತಂದಾರ ಅವ್ರು.
ಅಲ್ಲಿ ನೀವು ಮಾಡಿಸಿ ನಿಮ್ಮ ಸ್ಕೂಲ್ನಾಗ, ನಿಮ್ಮ ಕಾಲೇಜ್ನಾಗ.
ಏನಿದೆ ಠೇಚಾ?
ಎಸ್ ಆಯ್ತು, ಎಸ್ ಹೌದು.
ರಿಲೀಸ್ ಮಾಡಿದ್ರಿ.
ಇದು ಸೈಡ್ ಡಿಶ್, ಮೇನ್ ಡಿಶ್ ಇದು?
ಇದು ಪನ್ನೀರ್ ಠೇಚಾನ.
ಎದ್ರ ಜೊತೆ ಹೆಚ್ಕೊಳ್ಳೋದು?
ಹಂಗ ತಿನ್ನು ಸ್ಟಾರ್ಟರ್ ಆಗಿ.
ಆಗಲೇ ಬಾಯ ನೀರು ಅಂತ ನಾನು. ಹಾ ಹಾ ಹಾ, ಘಮ ಘಮ ವಾಸನೆ. ಅಲ್ಲ, ನೀ ಎಲ್ಲ ಕೊಟ್ರು ನಮಗೆ.
ಪ್ಲೇಟ್ನಾಗ ಕೊಡ್ಲಿ, ಪಾನಿಪುರಿನಾಗ ಕೊಡಾತ.
ಅಲ್ರಿ, ನಮಗೂ ಬೇಕಲ್ಲ, ಒಬ್ರ ತಿಂತಿರ್ಲ ಟೇಚಾ.
ಎಷ್ಟು ಅದಾವ್ರಿ ಆಕಾಶ್, ಹಿಂಗ್ಯಾಕೆ ಮಾಡತ್ರಿ?
ಹಂಗ ನನಗೆ ಭಾಳ ಆಗಲ್ಲ. ಏನಾಗಿತ್ತು ಗೊತ್ತನ, ಅಶ್ವಿನಿ ಮನೆಗೆ ಹೋದಾಗ
ಹ್ಞೂ
ಆ ಪ್ರೆಸೆಂಟೇಷನ್ಗೆ ಇನ್ನೂ ಜಾಸ್ತಿ ರುಚಿ ಹತ್ತಿತ್ತು.
ಯಾರ ಮನೆಗೆ ಹೋದಾಗ?
ಅವ್ರ ಮನೆಗೆ ಹೋದಾಗ ಆ ಪ್ರೆಸೆಂಟೇಷನ್ಗೆ ಇನ್ನೂ ಜಾಸ್ತಿ ರುಚಿ ಹತ್ತಿತ್ತು.
ಹಾಂ, ಪ್ರೆಸೆಂಟೇಷನ್ ಆಲ್ವೇಸ್ ಗುಡ್.
ಎಮ್ಮೆ ರುಚಿ ಹತ್ತಂಗಿಲ್ಲ. ಗಂಟೆ 9:30. ತಗೋರಿ, ಇದು ಇದ್ರ ಪಾನಿಪುರಿ ಪೊಮೊಗ್ರಾನೆಟ್. ಅವರು ಇಲ್ಲಿ ಕೂತಾರ, ಪಾನಿಪುರಿ ತಿನ್ನಾಗದಾರ, ಟೇಚಾ ತಿನ್ನಾಗದಾರ. ಯಮ್ಮಿ. ಸೊ ಅಶ್ವಿನಿ ಅವ್ರು ಚಿಕನ್ ದಮ್ ಬಿರಿಯಾನಿ ಮಾಡ್ಕೊಂಬಂದಾರ.
Pure veg biryani.
ವಾವ್, ಇಷ್ಟು ಹೆಂಗೆ ಪರ್ಫೆಕ್ಷನ್ ನನಗೆ ಯಾಕೆ ಬರಂಗಿಲ್ಲ ಅಂತ. ನಾ ಮಾಡಿದ್ದೇವಮ್ಮ, ಅಗ್ದಿ ರುಚಿಯಾಗಿತ್ತ, ಬಟ್ ಅದು ಎಲ್ಲ ಅಕ್ಕಿ ಮುರಿದು ಬಿಟ್ಟಿದ್ವು. ಉಪ್ಪಿನಕಾಯಿ ಯಾರಿಗೆ?
ನಿಮ್ಮದು ಅದ್ರ ಅಲ್ಲ.
ನಾ ಇನ್ನೂ ತಿಂದೇ ಇರಲ್ಲ. Very nice, very good, amazing, perfect dum biryani ನೋಡಿದ್ವಿ.
ಹೌದಾ? ದಮ್ ಬಿರಿಯಾನಿ
ವೆರಿ ಪರ್ಫೆಕ್ಟ್.
ಎಲ್ಲ ಮಾಡ್ಕೊಂಡ್ ಬಂದಾಳ ಲಾಸ್ಟ್ ಟೈಮ್.
ಖರೆ ಹೇಳತ್ತೀನಿ ನಿಂಗೆ, ಬೆಳಗಾವ್ನಾಗ ವೆಜ್ ದಮ್ ಬಿರಿಯಾನಿ ಯಾರ್ದೂ ಇಲ್ಲ ಇಷ್ಟು ರುಚಿ. ಅದಕ್ಕೆ ಸ್ಟಾರ್ಟ್ ಮಾಡೋಣ ಅಂತ ಹೇಳತ್ತೇನೆ ನಾನು. ಕಾಮಿಡಿ ರೀ, ಆ ಕಡೆ ಆಗಿದ್ದು CCTV ನಾನು ನೋಡತ್ತೆ. ಭಾರಿ ಏನು ರಿಯಾಕ್ಷನ್ ಇತ್ತು ನಿನ್, ಸಡನ್ ಹೇಳ್ತೀನಿ ಯಪ್ಪು.
ಪಪ್ಪ ನಿನ್ ಗುದ್ದೆ ಬಿಡ್ತಿದ್ರ. ಹಾ, ಈಗ.
ಶೇಂಗಾ ಆ ಪಾಕೆಟ್ ಬಿದ್ದಿದ್ದು ನೋಡಿದ್ರಿ ನೀವು? ಲಿಟ್ರಲಿ ಹೇಳ್ತೀನಿ, ಏನು ಮಜಾ ಬಂತಪ್ಪ ಅದು. ಈಗ ಅದಕ್ಕೆ ಒಮ್ಮೆ ಅಣ್ಣ ಐಶ್ವರ್ಯ ಇಬ್ರು ಅಂತ ರೆಕಾರ್ಡ್ ಮಾಡಿದ್ವಿ, ಮಸ್ತ್ ಆಕಿತ್ತಂತ. ಬಟ್ ನೆನಪು ಆ CCTV ಐತ್ಲ, ತೆಗೆದು ನೋಡಿದ್ವಿ. ನಾವು ತಿತ್ತು ಕ್ಲಿಪ್ ಅದು. ಈಗ ಮಸ್ತ್ ಲಿಂಡು ಚಾಕ್ಲೇಟ್ ತಂದೆ.
ಅವ್ರ ಎಷ್ಟು ವೈಬ್ರೇಷನ್ ಬಂದು ಬೆಳಗ್ಗೆ.
ಅಶ್ವಿನಿ, ಮೊನ್ನೆ ರಾಖಿಗೆ ಏನೇನೋ ಅಂದ್ರೆ ನೀವು, ಬಟ್ ಬರೋಕ್ಕಾಗಲಿಲ್ಲ ನನಗೆ.
ಹಾಂ, thank you.
ಸೊ thank you.
ಹೌದು, ಇದು ರಾಖಿ ಕಟ್ಟಿನಂತ ನೀನು ಅನ್ಕೊಂಡ್
ಮತ್ತು ಜನರಿಗೆ ಹೇಳ, ಮತ್ತು ರಾಖಿ ಮುಗಿದು 2 ತಿಂಗಳಾತಂತೇಳಿ.
ರಾಖಿ ಮುಗ್ದು 2 ತಿಂಗಳಾತು, ನಂಗೆ ಈ ಗಿಫ್ಟ್ ಸಿಗಾತೈತಿ. Thank you ಅಣ್ಣ.
ಮತ್ತು ಜನ ನಿನ್ನೆ ರಾಖಿ ಆಗಿ ಇವತ್ತು ವಿಡಿಯೋ 2 ತಿಂಗಳ ಹಾಕದ.
2 ತಿಂಗಳ ಹಾಕೇನಂತಾರ.
Thank you so much.
Thank you.
ಖುಷಿ ಆಯಿತು. ನನ್ನ ಫೇವ್ರೆಟ್ ಚಾಕ್ಲೇಟ್ ಇದು.
ಆಲ್ ರೈಟ್ ಸ್ನೇಹಿತರೆ, ಹೆಂಗಿತ್ತು ಇವತ್ತಿನ ನಮ್ಮ ವ್ಲಾಗ್? ಇಷ್ಟ ಆಯ್ತು ಅನ್ಕೋತೀನಿ. ಬರೀ ಇವತ್ತಿನ ಲಕ್ಕಿ ಕಮೆಂಟ್ಸ್ ನೋಡೋ. ನಮ್ಮ ಪರಿಣಿತಿ ಅವ್ರು ಕಾಂಗ್ರ್ಯಾಚುಲೇಷನ್ಸ್ ಅಂತ ಹೇಳ್ತಾರೆ. Thank you so much. And ನಮ್ಮ ಕಾಸ್ಮೋಸ್ ಅವರು happy Deepavali to Akash and family ಅಂತಾರೆ. ಧನ್ಯವಾದಗಳು ಎಲ್ಲರಿಗೂ ಕೂಡ, ವಿಶ್ you happy Deepavali. And ನಮ್ಮ ಕ್ಲೌಡ್ ಫ್ರೇಮ್ ಟೆಕ್ನಾಲಜೀಸದ್ದು ಹೇಳಿದ್ನಲ್ಲ, ನಿಮಗೊಂದು ಸ್ಕಾಲರ್ಶಿಪ್ಪು ಕೊಡೋರಿದ್ದೇವೆ. ನೀವು ವೆದರ್ ವರ್ಕಿಂಗ್ ಪ್ರೊಫೆಷನಲ್ಸ್ ಅದಿರೋ ಅಥವಾ ಸ್ಟೂಡೆಂಟ್ಸ್, ಡಸಂಟ್ ಮ್ಯಾಟರ್. ಸೊ ನೀವು ಕೂಡ ಆ ಟೆಸ್ಟನ್ನು ತೊಗೋಬೋದು. ಕೆಳಗಡೆ ಲಿಂಕ್ ಕೊಟ್ಟೀನಿ, ಪಟ ಪಟ ಡೀಟೇಲ್ಸ್ ಫಿಲ್ ಮಾಡಿರಿ. ನಿಮ್ಮ ಕಮೆಂಟ್ಸ್ ಕೂಡ ನಮ್ಮ ಸ್ಕ್ರೀನ್ ಮೇಲೆ ಬರ್ಬೋದು. ಪಟ ಪಟ ಕಮೆಂಟ್ಸ್ ಹಾಕ್ರಿ, ವಿಡಿಯೋ ಲೈಕ್ ಮಾಡಿರಿ. ನಾಳೆ ಮತ್ತೆ ಶಾರ್ಪ್ 8 ಗಂಟೆಗೆ ಸಿಗೋಣ. Until then, have a good day. Love you all. Bye, take care.